Hallelujah, praise the Lord. ದೇವರ ಪರಿಶುದ್ಧ ಸ್ತೋತ್ರವಾಗಲಿ. ದೇವರು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡುವಂತ ನಮ್ಮ ಕರ್ತನ ಯೇಸು ಕ್ರಿಸ್ತನ ನಾಮಕ್ಕೆ ಸ್ತೋತ್ರ. Praise the Lord. ನಿಮ್ಮ ಮೂಲಕ ಈ ಸಾಯಂಕಾಲ ನಿಮ್ಮಲ್ಲಿ ವಂದಿಸ್ತೇನೆ. ದೇವರ ಆರಾಧನೆ ಮಹಿಮೆಯಿಂದ ದೇವರು ಕೀರ್ತನೆ, ಒಳ್ಳೆಯ ಕೀರ್ತನೆ ಮಾಡ್ತಾ ಇದ್ದರು, ಮಾತಾಡಿದ. ಹೌದು, ನಮ್ಮ ದೇವರು ನಮ್ಮ ಪಾಪ ಪರಿಹಾರಕ್ಕೋಸ್ಕರ ಅಥವಾ ನಮ್ಮ ರಕ್ಷಣೆಗೋಸ್ಕರ ಕ್ರೂಜೆಯಲ್ಲಿ ಬಲಿಯಾಗಿ ನಮ್ಮನ್ನು ಆ ಸ್ವಂತ ಮಾಡಿದರು. Praise the Lord. ಅದರಿಂದಾಗಿ ಯಾವಾಗಲೂ ದೇವರ ವಾಕ್ಯವನ್ನು ಆರೈಕೆ ಮಾಡಬೇಕು. ದೇವರಿಗೆ ವಿಧೇಯರಾಗಿ ದೇವರ ಆಜ್ಞೆಯನ್ನು ಕೈಕೊಂಡು ನಾವು ಬಾಳಲಿಕ್ಕೆ ನಮಗೆ ಕೊಟ್ಟಂತ ಸತ್ಯವಾದ ವಾಕ್ಯ. Praise the Lord. ಇವತ್ತಿನ ನಮ್ಮ ವಾಕ್ಯ ಸಂದೇಶ, ನಮ್ಮ ದೇವರು ನಮಗೆ ಯಾವಾಗಲೂ ಜಯ ಕೊಡುವಂತನು. Praise the Lord. ಕರ್ತನ ಯೇಸು ಕ್ರಿಸ್ತ ನಮಗೆ ಏನ್ ಮಾಡ್ತಾನೆ? ಪ್ರತಿ ಕ್ಷಣವು ನಮ್ಮೊಂದಿಗಿದ್ದು ನಮಗೆ ಜಯ ಕೊಡ್ತಾನೆ. Praise the Lord. ವೈದ್ಯಕೀಯ ಸಂಸ್ಥೆ ಅಥವಾ ಜನರು ಅಥವಾ ಇಲ್ಲಂದ್ರೆ ಜನ ಹೇಳ್ತಾರೆ ಒಂದು, ಆದ್ರೆ ದೇವರ ಮಕ್ಕಳಿಗೆ ದೇವರವರ ಪಕ್ಷದಲ್ಲಿದ್ದು ಯಾವಾಗ ಜಯ ಕೊಡ್ತಾನೆ. Praise the Lord.
Praise the Lord.
ಅಲ್ಲೆಲ್ಲೋ ನಾವು ಈ ಕಳವಳ ತುಂಬಿದ ಲೋಕದಲ್ಲಿದ್ದೇವೆ. ಆದರೆ ಆ ಕಳವಳ ತುಂಬಿದ ಲೋಕದಲ್ಲಿ ದೇವರ ಮಕ್ಕಳು ಅದಕ್ಕೆ ಯಾವಾಗಲೂ ವಾಕ್ಯವನ್ನು ಆರೈಕೆ ಮಾಡಬೇಕು. ಆ ವಾಕ್ಯದಲ್ಲಿ ಜೀವ ಉಂಟು. Praise the Lord. ಆ ವಾಕ್ಯ ದೇವರಾಗಿದ್ದಾನೆ.
Praise the Lord.
Hallelujah.
Hallelujah.
Praise the Lord. ಒಂದನೇ ಕೊರಿಂಥ 15 ಅಧ್ಯಾಯ 57 ಓದ್ಬೋದು. ಒಂದನೇ ಕೊರಿಂಥ 15:57.
1ನೇ ಕೊರಿಂಥಿಯ 15ನೇ ಅಧ್ಯಾಯ 57ನೇ ವಾಕ್ಯ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ.
ಸಾಕು. Praise the Lord.
Praise the Lord.
ಇಲ್ಲಿ ಸ್ಪಷ್ಟವಾಗಿ ಹೇಳ್ತದೆ, ಅಲೆವಡು ಮಾಡಲಿಕ್ಕಿಲ್ಲ. ನಾನು ಯಾವಾಗ ನಿಮಗೆ ಹೇಳ್ತಿದ್ದೆ, ದೇವರ ಆತ್ಮನು ನೆಂಟರಾಗಿ ಬಂದು ಹೋಗ್ತೇವೆ. Praise the Lord. ಒಂದು ಗೆಸ್ಟ್. ಅಲ್ಲೆಲೂಯಾ. ನಾವು ಒಂದು ಮನೆಗೆ ಗೆಸ್ಟ್ ಆಗಿ ಹೋಗ್ತೇವೆ. ಅದೇ ರೀತಿ ದೇವರ ಬಂದು ಹೋಗ್ತೇವೆ. Praise the Lord. ಯೇಸು ಕ್ರಿಸ್ತನ ಈ ಲೋಕಕ್ಕೆ ಪಾಪ ಪರಿಹಾರಕ್ಕೆ ಬಂದು ಅವನು ಈ ಲೋಕವನ್ನು ಬಿಟ್ಟು ಮೇಲನ ಲೋಕ ಹೋದ್ಮೇಲೆ ಶಿಷ್ಯರಿಗೆ ಹೇಳಿದ, ಇಲ್ಲಿ ಕಾದ್ಕೊಂಡಿರಿ. Praise the Lord. Hallelujah.
Hallelujah.
ನನ್ನ ಆತ್ಮನ್ನು ಕಲಿಸ್ತೀನಿ. Praise the Lord. ಹಾಗೆ ದೇವರೇನ್ ಹೇಳ್ತಾನೆ? ಜಯ ಕೊಡ್ತೇನೆ. ಯಾರ ಮೂಲಕ? ಯೇಸು ಕ್ರಿಸ್ತನ ಮೂಲಕ. Praise the Lord.
Amen.
Hallelujah. ಅಂದ್ರೆ ನಾನು ನಿಮ್ಮ ಕಷ್ಟಕ್ಕೆ, ನಿಮ್ಮ ಪಾಪಕ್ಕೆ, ನಿಮ್ಮ ಶಾಪಕ್ಕೆ, ನಿಮ್ಮ ಹೋರಾಟಕ್ಕೆ ಒಂದು ಪರಿಹಾರ ಮಾಡಿದ್ದೇನೆ. ಅದು ನನ್ನ ಮಗನನ್ನೇ ಕಲಿಸ್ತೀನಿ ಲೋಕಕ್ಕೆ. Praise the Lord. ಅವನಿಗೆ ನಂಬಿದ್ದೀರಾ ಅಥವಾ ಅವನನ್ನು ನೀನು ಸ್ವೀಕರಿಸ್ತೀಯಾ ಅಥವಾ ಅವನೊಂದಿಗೆ ನೀನಿದ್ದೀಯಾ, ನಿಂಗೆ ಜಯ. Praise the Lord.
ಲೋಕದಲ್ಲಿ ಜಯ ಉಂಟು, ಅದು ಕೊನೆಗೆ ನನ್ನ ಗುಂಡಿಗೆ ಹಾಕುದು. ಇಲ್ಲಿ ಯೇಸುವಿನ ಜಯ ಉಂಟು, ಗುಂಡಿನ ನನ್ನ ಮೇಲಕ್ಕೆ ತರ್ತಾನೆ. Praise the Lord.
Praise the Lord.
ಯಾಕೆ ನಾನು ಯಾವತ್ತು ಹೇಳುದು, separation, separation, separation. Praise the Lord. Hallelujah. ಒಂದು. ಎರಡನೇದು ಪರಿಶುದ್ಧ ಜೀವಿತ. ಯಾರೂ ನಮ್ಮ ಜೀವಿತ ಕಾಣದ್ರೆ ಒಬ್ಬನು ಕಂಡೇ ಕಾಣ್ತಾನೆ ಯೇಸು ಕ್ರಿಸ್ತನು. Praise the Lord. ಮೂರು, ನಾವು ಆತನೊಂದಿಗೆ ಅಥವಾ ಅವನೊಂದಿಗೆ ಇರದೆ ನಮಗೆ ಈ ಲೋಕದ ಬಾಳಿಕೆ ಅಸಾಧ್ಯ. Praise the Lord. Hallelujah.
Amen.
ಮೋಶೆ ಒಂದು ಮಾತು ನಾನು ಯಾವ ಹೇಳ್ತೇನೆ, ನೀನು ಬರೋದು ನಾನು ಹೋಗುದಿಲ್ಲ. Praise the Lord. ನೀನು ಬರ್ತೇನೆ ಮಾಡುತ್ತೆ ಅಂದ್ರೆ ನಿನ್ನ ಸಾನ್ನಿಧ್ಯ, ನಿನ್ನ ಪ್ರಸನ್ನತೆ, ನೀನು ಯಾವಾಗಲೂ ನಮ್ಮ ಜೊತೆಯಲ್ಲಿದೆ. ಅದರಿಂದ ನಾವು ನಡೆದಾಡ್ತೇವೆ, ನಾವು ಜೀವಿಸ್ತೇವೆ. Praise the Lord. Hallelujah. ಅಪೊಸ್ತಲ ಪೌಲನು ಕ್ಲಿಯರ್ ಆಗಿ ಹೇಳ್ತಾನೆ, ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಿಮಗೆ ಜಯ ಕೊಟ್ಟರು. Praise the Lord. ಈಗ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ತನ್ನ ಸೇವೆ ಮಾಡುವಾಗ ಅವನ ಶಿಷ್ಯರಿಗೆ ಅಥವಾ ಅವನ ನಂಬಿದ ಮಕ್ಕಳಿಗೆ ಏನ್ ಹೇಳ್ತಾನೆ? ಲೋಕ ಉಂಟು, ಇದು ಲೋಕ. Praise the Lord. ಲೋಕ ನಿಮಗೆ ಇದುವರೆಗೆ ನಾನು ಬೇರೆ ಮಾಡಲಿಲ್ಲ. Praise the Lord. ನಾನು ಪರಲೋಕಕ್ಕೆ ಹೋಗಿ ಪುನಃ ಬರ್ಲಿಲ್ಲ. Praise the Lord. ಈ ಲೋಕದಲ್ಲಿ ಗೆದ್ದೇನೆ ನಾನು. Praise the Lord. Hallelujah. ನನ್ನ ಆಳ್ವಿಕೆ ಬಂದ ನಂತರ ಪ್ರೈಸ್ the lord ಅದು ಬೇರೆ. ಆದ್ರೆ ಈ ಲೋಕದಲ್ಲಿ ಅದು ನನಗೆ ಆ ವಾಕ್ಯಕ್ಕೆ ಹೋಗುದಿಲ್ಲ. ಥೆಸಲೋನಿಕ ಪತ್ರಿಕೆ ಉಂಟು, ಅಡ್ಡಿ ಮಾಡುವ ತೆಗೆಯಲ್ಪಡುವಂತ. Praise the Lord. ಅಡ್ಡಿ ನಾನು ಮತ್ತೆ ಮಾಡಬೇಕು. ಯಾರಿಗೆ? ಈ ಲೋಕದವರಿಗೆ. Praise the Lord. Hallelujah. ಹೇಗೆ ಅಡ್ಡಿ ಮಾಡ್ತಿ? ದೇವರ ವಾಕ್ಯದ ಮೂಲಕ, ದೇವರ ಪ್ರಾರ್ಥನೆ ಮೂಲಕ, ದೇವರ ಸ್ತೋತ್ರದ ಮೂಲಕ. ಕತ್ತಿ ಅಥವಾ ನನ್ನ ಬಾಯಲ್ಲಿ ಬೈಯುವುದು ಅಥವಾ ಒಟ್ಟು ಅದಲ್ಲ. ನೀನು ಈ ಲೋಕದನ್ನು ಎದುರಿಸಬೇಕು. ಹೇಗೆ? ಮೊಣಕಾಲು ಊರಿ ದೇವರಿಗೆ ಸ್ತೋತ್ರ ಹೇಳ್ತಾ ಈ ಲೋಕದ ಶಕ್ತಿಗಳನ್ನು ಕತ್ತರಿಸಬೇಕು. Praise the Lord. Hallelujah.
Hallelujah.
Praise the Lord. Hallelujah. ಯೇಸು ಕ್ರಿಸ್ತನೊಂದೇ ಹೇಳಿದ್ದು. ಪೌಲನು ಹೇಳ್ತಾನೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರು ನಿಮಗೆ ಜಯ ಕೊಟ್ಟದ್ದು. Praise the Lord. Hallelujah. ಇಲ್ಲಿ ಯೇಸು ಕ್ರಿಸ್ತನ ಹೇಳ್ತಾನೆ, ಈ ಲೋಕದಲ್ಲಿ ನಿನಗೆ ಕಷ್ಟ ಉಂಟು. Praise the Lord. Hallelujah. ಕಷ್ಟ ಇಲ್ಲ ಅಂತ ನಾನು ನಿಂಗೆ ಹೇಳುದಿಲ್ಲ. ಆ ಕಷ್ಟದಲ್ಲಿ ನಿಂಗೆ ಜಯವನ್ನು ನಾನು ಕೊಡ್ತೇನೆ, ನೀನು ಮೌನವಾಗಿರು. Praise the Lord. ನೀನೇ ಏನ್ ಮಾಡ್ಬೇಕು? ನೀನು ಮೌನವಾಗಿರು. ಯೋಹಾನನ ಸುವಾರ್ತೆ 16ನೇ ಅಧ್ಯಾಯ 33 ಓದು.
ಯೋಹಾನನ ಸುವಾರ್ತೆ 16ರ ಅಧ್ಯಾಯ 33.
ಹ್ಮ್ ಹ್ಮ್ ಹ್ಮ್
ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ.
ಹ್ಮ್ ಎಸ್.
ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದನು.
ಹಾ ಹಾ. Hallelujah. Praise the Lord.
Amen.
ಅಲ್ಲಿ ಅಪೊಸ್ತಲ ಪೌಲನು ಹೇಳ್ತಾನೆ, ತಂದೆಯ ದೇವರು ನಿಮಗೆ ಕ್ರಿಸ್ತನ ಮೂಲಕ ಜಯ ಕೊಟ್ಟ. Praise the Lord.
Amen.
ಇಲ್ಲಿ ಯೇಸು ಕ್ರಿಸ್ತ ಹೇಳ್ತಿದ್ದಾನೆ, ನೀವು ಧೈರ್ಯವಾಗಿರಿ, ಈ ಲೋಕ ಜಯಿಸ್ತೇನೆ. ಹಾಗಾದ್ರೆ ನಿಮಗೆ ಜಯ ಸಿಕ್ಕುವುದಿಲ್ಲಿಂದ? ಹಲ್ಲೆಲೂಯಾ.
Amen.
ನನಗೆ ಜಯ ಸಿಕ್ಕುವುದು ಕರ್ತನಾದ ಯೇಸುವಿಂದ. Praise the Lord. Hallelujah. ದೇವರೊಂದಿಗೆ ನೀನು ಬಾಳುವಾಗ ದೇವರನ್ನು ಗಲಿಬಿಲಿಗೆ ಕರೆಯಲಿಲ್ಲ, ಕಳವಳ ಪಡಿಸುತ್ತಿಲ್ಲ, ಭಯ ತರುವುದಿಲ್ಲ. ಆ ಭಯ ಕಳವಳ ತೆಗೆದು ನಿಮಗೆ ಜಯ ಕೊಡ್ತಾನೆ. Praise the Lord.
Amen.
Hallelujah.
Amen.
Praise the Lord. ಈ ಮನೆಗೆ ಬಂದ ಕೂಡಲೇ ಜೀವನ ಸಂಬಂಧ ಬಹಳ ಒಂದು ಶಬ್ದ ಸಾಕ್ಷಿ ಹೇಳಿದ್ರು. ಹೌದು, ನಿಜವಾಗಲು ವೈದ್ಯರು ಹೇಳಿದ ಒಂದಾಯಿತು, ದೇವರ ಕೊಟ್ಟ ರಿಪೋರ್ಟ್ ಒಂದಾಯ್ತು. Praise the Lord, hallelujah. ನಿಜವಾಗಲು ಅದು ದೊಡ್ಡ ಸಾಕ್ಷಿ. ಯಾಕಂತ ಹೇಳುವಾಗ ಅಂದ್ರೆ ನಿಜವಾಗ ನಾವು ಈ ಲೋಕದಲ್ಲಿ ಹೇಳ್ತೇವೆ, ನಾನು ಕೂಡ ಡಾಕ್ಟರ್ ಹೋಗ್ತೇವೆ ಬರ್ತೇವೆ, ಅವರು ಒಂದು ಮನಸ್ಸು ಕಳವಲ್ಲ, ಆದರೆ ಒಂದು ನಂಬಿಕೆ ನಮ್ಮಲ್ಲಿ ಉಂಟು, ಇಲ್ಲ ನಮ್ಗೆ ಏನೇ ಆದ್ರೂ ಕೂಡ ಇಷ್ಟರಾಗಿ ಒಂದು ಹೆದರಿಕೆ, ದೇವರಿಗೆ ಜಯ ಕೊಡ್ತಾರೆ. Praise the Lord, hallelujah.
Hallelujah.
ಅರಸನಾದ ದಾವೀದನು ಈ ಲೋಕದಲ್ಲಿ ಕಷ್ಟಪಡೋ ಸಂಗತಿ ಇಲ್ಲ ಅಂತೆ. Praise the Lord. ಅವನು ಪಡೆದಂತ ಕಷ್ಟ, ಅವನು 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 ಜೀವಿಸುವಂಥದ್ದು, ಅವನು ಊಟ ಅಂದ್ರೆ ಒಂದು ಹೊತ್ತು ಊಟಕ್ಕೆ ಕೂಡ ಅವನು ತವಕ ಪಡ್ತಾನೆ. Praise the Lord, hallelujah.
Praise the Lord. Hallelujah.
ಒಂದು ಹೊತ್ತಿಗೆ ಮಲಗಲಿಕ್ಕೆ ಕೂಡ ತವಕ ಪಡ್ತಾನೆ. ಆದರೆ ಅವನು ಎಲ್ಲಾ ವಿಷಯದಲ್ಲಿ ದೇವರನ್ನು ಹತ್ತುಕೊಂಡಿದ್ದ, ಅದರಿಂದ ಅವನಿಗೆ ಎಲ್ಲೂ ಸೋಲಿಲ್ಲ. ಹೋರಾಟ ಇತ್ತು. Praise the Lord, hallelujah. ಹೋರಾಟ ಇತ್ತು, ಅವನಿಗೆ ಸೋಲಿರ್ಲಿಲ್ಲ. ಅದಕ್ಕಾಗಿಯೇ ಆ ದಾವೀದನಿಗೆ ಹೇಳ್ತಾನೆ, ಅಲ್ಲಿ ಪತ್ರಿಕೆಯಲ್ಲಿ ವಾಕ್ಯ ಹೇಳ್ತುಂಟು, ಅರಸನಾದ ದಾವೀದನಿಗೆ ಜಯಪ್ರದನಾಗಿ ಹಾನಿಕಾರದ ಕತ್ತಿಯಿಂದ ತಪ್ಪಿಸ್ತೇನೆ. Praise the Lord.
Amen.
ಕೀರ್ತನೆ 144 ಓದಿ.
ಕೀರ್ತನೆ 144:10. ಅರಸುಗಳಿಗೆ ಜಯಪ್ರದನು, ಸೇವಕನಾದ ದಾವೀದನನ್ನು ಹಾನಿಕರವಾದ ಕತ್ತಿಗೆ ತಪ್ಪಿಸಿದವನು ನೀನೇ.
Hallelujah, praise the Lord, hallelujah.
Praise the Lord.
ಅರಸನಾದ ದಾವೀದನನ್ನು, ಪ್ರೈಸ್ the lord, ಒಂದು ಕಂಪನಿ CEO ಅಲ್ಲ, ಒಂದು 10 ಕಂಪನಿಯ MD ಅಲ್ಲ, ಒಂದೊಂದು ದೇಶಕ್ಕೆ ನಾವು ನೋಡ್ತೇವೆ ಈಗ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಪ್ರೆಸಿಡೆಂಟ್. ಅದೇ ರೀತಿ ಇಸ್ರೇಲನ್ನು ಅವನು ಆಳ್ತಿದ್ದ. Praise the Lord. ಅರಸನಾದ ದಾವೀದನನ್ನು ತಪ್ಪಿಗೆ, ಹಾನಿಕಾರ ತಪ್ಪಿಗೆ, ಅದು ಆ Kannada ಟ್ರಾನ್ಸ್ಲೇಟ್ ಹೀಗೆ ಉಂಟು, ಆ ಮಲಯಾಳ ಟ್ರಾನ್ಸ್ಲೇಟ್ ಮತ್ತು ತಮಿಳಲ್ಲಿ ಹೀಗೆ ಉಂಟು. ಅಂದ್ರೆ ಅವನನ್ನು ಸಮಾಧಿಗೆ ಹಾಕಲ್ಪಟ್ಟಂತ ಕಷ್ಟ ಬಂತು, ಆದ್ರೆ ಬಿಡಿಸ್ತಾನೆ ಯೇಸು ಕ್ರಿಸ್ತನು. ಅಲ್ಲೆಲೂಯ್ಯ.
Hallelujah.
ಅವನಿಗೆ ಆಪತ್ತು ಬರಲಿಲ್ಲ. ಅಲ್ಲೆಲೂಯ್ಯ. ಒಟ್ಟ ಬಂತು, ಅವನು ತಪ್ಪು ಮಾಡಿದ, ಪಾಪ ಮಾಡಿದ, ಆದರೆ ಆ ಪಾಪ ತಪ್ಪನ್ನು ಅದರಲ್ಲಿ ಅವನು ಅಡಗಿಸಿಕೊಳ್ಳ, ದೇವರಿಗೆ ಹರಕೆ ಮಾಡಿ, ದೇವರಿಗೆ ವಿಧೇಯನಾಗಿ ಅದರಿಂದ ಬಿಡುಗಡೆ ಹೊಂದಿ ದೇವರೊಂದಿಗೆ ಮುನ್ನಡೆ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಈ ರಾತ್ರಿ ವೇಳೆಯಲ್ಲಿ ನನ್ನಲ್ಲಿ ನಿನ್ನಲ್ಲಿ ಅನೇಕ ತಪ್ಪು ಪಾಪಗಳುಂಟು, ಅನೇಕ ಕೋಪ ಗರ್ವಗಳುಂಟು.
Praise the Lord.
ಇದು ನಾನು ಒಪ್ಪಬೇಕು, ನೀವು ಒಪ್ಪಬೇಕು. ಆದರೆ ದೇವರಿಗೆ ನಾವು ಒಪ್ಪಿಸುವಾಗ ದೇವರೇ ನನಗೆ ಇದು ಬೇಡ. Praise the Lord, hallelujah.
Hallelujah.
ದೇವರೇ ನನಗೆ ಇದು ಬೇಕು. Praise the Lord. ದೇವರು ಗೊತ್ತು ನಾವು ರಕ್ತ ಮಾಂಸದವರು. Praise the Lord. ನಮ್ಮಲ್ಲಿ ಪದೇ ಪದೇ ಇವತ್ತು ನಾವು ಆ ಒಂದು ರಾಗ ಆಡಿದಾಗೆ ನಮ್ಮ ದಿನ ದಿನ, ಪ್ರೈಸ್ the lord, ಅದೇ ಸಾಂಗಲ್ಲಿ ನಮಗೆ ವಾಕ್ಯ ಪ್ರಮಾಣ ಉಂಟು, ನಮ್ಮ ಸ್ವಭಾವಂತೆ ದಿನಾ ದಿನ ಹೊಸದಾಗಬೇಕು. Hallelujah, praise the Lord, praise the Lord.
ನೂತನ.
ನನ್ನ ಪ್ರಿಯ ಸಹೋದರ ಸಹೋದರಿ, ನನ್ನನ್ನು ಮತ್ತು ನಿನ್ನನ್ನು ಅನೇಕ ಕಷ್ಟ ಸಂಕಟ ನಮ್ಗೆ ಓಟ ಬಂತು, ಅದರಲ್ಲಿ ದೇವರು ಕೈ ಬಿಡಲಿಲ್ಲ.
Praise the Lord.
Praise the lord.
Praise the Lord.
ದೇವರು ನಮ್ಮನ್ನು ಕೈ ಬಿಡಲಿಲ್ಲ, ಇವತ್ತಿನವರೆಗೆ ನಡೆಸ್ತಾ, ಇನ್ನು ಮುಂದೆ ನಡೆಸ್ತಾನೆ. Praise the Lord, hallelujah.
Praise the Lord.
ಅದಕ್ಕಾಗಿಯೇ ಆ ದಾವೀದನ ಮಗನ ಸೊಲೊಮೋನ ಒಂದು ಮಾತು ಹೇಳ್ತಾನೆ, ಅಶ್ವಬಲಂತೆ ಅದು ಯುದ್ಧಕ್ಕೆ ಇರ್ತದೆ, ಆದರೆ ಜಯ ಸಿಕ್ಕು ದೇವರಿಂದ. Praise the Lord. ಜ್ಞಾನೋಕ್ತಿ 21:31, ಜ್ಞಾನೋಕ್ತಿ 21:31.
ಜ್ಞಾನೋಕ್ತಿ 21:31. ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ.
Hallelujah, praise the Lord, hallelujah.
Praise the Lord.
ಅಶ್ವಬಲ ಅಂದ್ರೆ ಈ ಜಗತ್ತಿನ ಎಲ್ಲ ಶಕ್ತಿಗಳು ಅಥವಾ ನಿನ್ನ ಶ್ರೀಮಂತಿಗೆ ವೈಭವ ಅವು ನಂಗೆ ಹಾಗೆ ಮಾಡ್ತಾರೆ ಹೀಗೆ ಬಂದರೂ ಕೂಡ, ಆದರೆ ನಿನಗೊಂದು ಜಯ ಸಿಗ್ಬೇಕಾ, ಅದು ಕರ್ತನ ಯೇಸು ಕ್ರಿಸ್ತ ಮಾತ್ರ. Hallelujah, praise the Lord, hallelujah.
Amen.
ಅದಕ್ಕಾಗಿ ಇನ್ನೊಂದು ಕೀರ್ತನೆ ನಾವು ಹೋಗುದಿಲ್ಲ. ಕೆಲವರು ರಥಬಲದಲ್ಲಿ, ಕೆಲವರು ಅಶ್ವಬಲ. ನಾವು ಎಚ್ಚರ ಪಡ್ದು ನಮ್ಮ ಕರ್ತನಲ್ಲಿ. ಯಾಕೆ ನಮಗೆ ರಥಬಲ ಅಶ್ವಬಲ ಎಚ್ಚರ ಪಡಲಿಕ್ಕೆ ಆಗುದಿಲ್ಲ? ಯಾಕಂದ್ರೆ ನಾವು ಉಸಿರಾಡದೆ ಕರ್ತನು. Praise the Lord, hallelujah.
Hallelujah.
ನಮ್ಮ ಆರೋಗ್ಯವೇ ಅವನು. Praise the Lord. ನಮ್ಮ ಸಮಾಧಾನವೇ ಅವನು. Praise the Lord. ನಮ್ಮ ಸಂಪತ್ತೇ ಅವನು. Praise the Lord.
Praise the Lord.
ಇವತ್ತು ಎಲ್ಲ ಕಾಲದಲ್ಲೂ ಎಲ್ಲ ವೇಳೆಯಲ್ಲೂ ನಾವು ರಾಗ ಆಡಿದಾಗೆ ಘನ ಮಾನ ಮೆಮ್ಮೆ ಎಲ್ಲ ತಂದೆ ತಾಯಿ ಸರ್ವೋ ನೀನಾಗಿರುವಾಗ ಮತ್ತೆ ನಮಗೆ ಹೋಗಲಿಕ್ಕೆ ಏನುಂಟು? ಅಲ್ಲೆಲ್ಲೂಯ್ಯ.
Hallelujah.
ನನ್ನ ಪ್ರಿಯ ಸಹೋದರ ಸಹೋದರಿ, ಈ ರಾತ್ರಿ ವೇಳೆ ನಮ್ಮ ದೇವರು ಒಪ್ಪಿಸಿಕೊಡುವ, ಈ ರಾತ್ರಿ ವೇಳೆ ನಾವು ದೇವರಿಗೆ ವಿಧೇಯರಾಗುವ, ಈ ರಾತ್ರಿ ವೇಳೆಯಲ್ಲಿ ದೇವರೊಂದಿಗೆ ಬಾಳುವ ಜಯ ನಮಗೆ ಖಂಡಿತ. Praise the Lord.
Praise the Lord.
ಅಲ್ಲಿ ಕರ್ತನಾದ ಯೇಸು ಕ್ರಿಸ್ತ ಮೂಲಕ ನನಗೆ ಮತ್ತು ನಿಮಗೆ ಜಯವನ್ನು ಕೊಡ್ತಾನೆ. ಆದರೆ ಒಂದು ಕಂಡೀಷನ್ ಉಂಟು, ದೇವರ ಆಜ್ಞೆಗೆ ವಿಧೇಯರಾಗಬೇಕು. Praise the Lord. ಒಂದು ಕಂಡೀಷನ್ ಉಂಟು, ಪವಿತ್ರ ಜೀವಿತ ಮಾಡಬೇಕು. ಒಂದು ಕಂಡೀಷನ್ ಉಂಟು, ಅವನೊಂದಿಗೆ ನಾವಿರ್ಬೇಕು ಅಂಟಿಕೊಂಡು. Praise the Lord, hallelujah.
Hallelujah.
ಅವನೊಂದಿಗೆ ಅಂಟಿಕೊಂಡಿರುವಾಗ ಅವನು ಯಾವ ಜಯ ಕೊಡ್ತಾನೆ. ಅದಕ್ಕಾಗಿಯೇ ಅಪೊಸ್ತಲನು ಮತ್ತೆ ಹೇಳ್ತಾನೆ 2 ಕೊರಿಂಥ 2ನೇ ಅಧ್ಯಾಯದಲ್ಲಿ, ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮಲ್ಲಿ ಯಾವಾಗಲೂ ಜಯವಸ್ತು ಮೆರೆಸ್ತಂತೆ. 2 ಕೊರಿಂಥ 2 ಅಧ್ಯಾಯದ ಹೋಗ್ಬೋದರು.
2ನೇ ಕೊರಿಂಥಿಯ 2:14.
ಆ ಆ
ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರ.
ಆ ಆ ಆ ಆ ಆ Hallelujah, Praise the Lord.
Hallelujah.
ಇದರ ಅರ್ಥ, ನಾನು ಮತ್ತು ನೀವು ದೇವರ ಸಾಕ್ಷಿಯಾಗಿರುವಾಗ ಕತ್ತಲೆಯ ಲೋಕದಲ್ಲಿರುವವರಿಗೆ, ದೇವರ ಮಾತು ಅರಿಯದವರಿಗೆ, ಸುವಾರ್ತೆಯನ್ನು ಕೇಳದವರಿಗೆ ಅಥವಾ ಯೇಸು ಕ್ರಿಸ್ತನ ಬಗ್ಗೆ ಗೊತ್ತಾಗದವರಿಗೆ ನಾನು ಮತ್ತು ನೀನು ಬೆಳಕಾಗಿದ್ದೇವ ಕತ್ತಲಾಗಿದ್ದೇವೆ? Praise the Lord.
Hallelujah.
ಲೋಕದ ಫ್ಯಾಷನ್ ನೀನು ಧರಿಸಿಕೊಳ್ತೀಯಾ, ಯೇಸು ಧರಿಸಿಕೊಳ್ತೀಯಾ? Praise the Lord. ಅಲ್ಲಿ ಒಂದು ಕ್ವಶನ್ ಮಾರ್ಕ್ ಉಂಟು.
Praise the Lord.
Praise the Lord. ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಯಾವಾಗಲೂ ಜಯವಸ್ತದರೆ ಅವನ ಸುವಾಸನೆ. ಮಲ್ಲಿಗೆ ಹೂ ಪರಿಮಳ ಉಂಟು. Praise the Lord. ಗುಲಾಬಿ ಪರಿಮಳ ಉಂಟು. Praise the Lord. ಸಂಪಿಗೆ ಪರಿಮಳ ಉಂಟು, ಒಂದು ಸ್ಪ್ರೇ ಹಾಕಿ ಪರಿಮಳ ಉಂಟು. ನೀನು ಕ್ರಿಸ್ತನ ಪರಿಮಳಕ್ಕೆ ಹಬ್ತೀಯಾ? Hallelujah, praise the Lord, hallelujah.
Praise the Lord.
ಗುಲಾಬಿ ಹೂವು ಪರಿಮಳಕ್ಕಿಂತ ಮಲ್ಲಿಗೆ ಹೂವು ಅಂದರೆ ಕೆಲವು ಹೇಳ್ತಾರೆ ಆ ದೊಡ್ಡ ಮಲ್ಲಿಗೆ ಅಂತೆ, ಕೆಲವು ಹೂವು ಬಹಳ ಸ್ಮೆಲ್ ಅಂತೆ. ಅಲ್ಲೆಲ್ಲೂಯ್ಯ. ಸಂಪಿಗೆ ಆ ಎಲ್ಲ ಪರಿಮಳಕ್ಕಿಂತ ನೀನು ಕ್ರಿಸ್ತನ ಪರಿಮಳವಾಗಿ ಲೋಕದಲ್ಲಿರುವಾಗ, ನೀನನ್ನೇ ನೋಡುವಾಗ ಅವರು ಕ್ರಿಸ್ತನನ್ನು ನಂಬಬೇಕು. Praise the Lord. ಇನ್ನೊಂದುಂಟು ಲೋಕದಲ್ಲಿ ಸುವಾರ್ತೆ, ನಾನು ಅದಕ್ಕೆ ಹೋಗುದಿಲ್ಲ. ಬನ್ನಿ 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 ಬನ್ನಿ, ಅದ್ಭುತ ಅದ್ಭುತ ಅದ್ಭುತ. ನಾನು ಮೊನ್ನೆ ಕೂಡ ನಿನ್ನೆಲ್ಲ ಮೊನ್ನೆ ಕಾಣ್ತದೆ, ನಿತ್ಯ ನಿನ್ನೆ ಬಂದದಲ್ಲ, ಸೋಮವಾರದ ಕಾಣ್ತದೆ ನನ್ನ ಲೆಕ್ಕದಲ್ಲಿ. ಒಬ್ಬರು ಮನೆಗೆ ನಾವು ಹೋಗಿದ್ದೆವು. Praise the Lord. ಅದ್ಭುತ ಅದ್ಭುತ. ಅದಕ್ಕೆ ನಾನು ಹೇಳುದಿಲ್ಲ, ಅವ್ರು ಹೀಗೆ ಪ್ರಪೋಸ್ ಹೇಳಿದ್ರು. Praise the Lord. ಅವ್ರು ಹೀಗೆ ಪ್ರವಾದನೆ ಹೇಳಿದ್ರು. ನಾನು ಅದಕ್ಕೆ ಮೊನ್ನೆ ಒಬ್ಬರು ಹೇಳಿದೆ, ನೀವು ನಿಮ್ಮಲ್ಲಿ ನೀವು ಪರಿಶುದ್ಧರೆಯಾ?
ನಿಮಗೆ ಬಂಗ್ಲೆ ಬರ್ತದೆ, ಕಾರ್ ಬರ್ತದೆ, ಫ್ರಿಡ್ಜ್ ತಗೊಳ್ತೀರಿ. ನಿಮ್ಮ ಅಕ್ಕಪಕ್ಕ ಯಾರು ತಗೊಳ್ಳಿಲ್ವಾ? ನೀವು ಸುಳ್ಳೇ ಹೇಳಿಲ್ವಾ? ಗರ್ವವೇ ಮಾಡಲಿಲ್ವಾ? ನಾನು ಮಾಡ್ತೇನೆ, ನನ್ನಲ್ಲಿ ಆ ತಪ್ಪು ಉಂಟು. Praise the Lord, hallelujah, praise the Lord. ನಾನು ದೇವ್ರ ಮಕ್ಕಳು, ದೇವರಿಗೆ ನನ್ನ ಬಲಹೀನತೆಯಲ್ಲಿ ಕ್ಷಮಿಸು. Praise the Lord. First ದೇವರ ವಾಕ್ಯಕ್ಕೆ ನಿಮಗೆ ಧ್ಯಾನ ಆಗು. Praise the Lord. ಈ ಲೋಕ ಬೇಡ ನಾನೀಗ ಲೋಕ, ಅದಕ್ಕಾಗಿ ನಾನು 3 ವಾರ ಮುಂಚೆ ಹೇಳಿದ್ದೇನೆ. ಅಪೊಸ್ತಲ ಪೌಲ ಹೇಳ್ತಾನೆ, ನನ್ನ ಯಾರು ತೊಂದರೆ ಪಡಿಸಬೇಡಿ, ನನಗೆ ಯೇಸು ಮುದ್ರೆ. Praise the Lord. ಪ್ರವಾದನೆ ಮುದ್ರೆ ಬಗ್ಗೆ ಅವನು ಹೇಳುವುದಿಲ್ಲ. Praise the Lord. ಅದ್ಭುತ ಮುದ್ರೆ ಇಲ್ಲ, ಅವನಿಗೆ ದೇವರ ಮುದ್ರೆ. Praise the Lord, hallelujah. ದೇವರ ಮುದ್ರೆ ನೀನು ಹಾಕು. ಲೋಕದಲ್ಲಿ ಎಷ್ಟೇ ಬರಲಿ ಶಕ್ತಿ, ಆ ಶಕ್ತಿನ ಕೆಳಗೆ ದೇವರಿಗೆ ಜಯ ಕೊಡ್ತಾರೆ. Praise the Lord, hallelujah, hallelujah. ಪಾತಾಳವನ್ನು ಜಯಿಸಿದವನು. Praise the Lord. ಸ್ವರ್ಗ ಸಿಂಹಾಸನದಲ್ಲಿರುವವನು ನಿನಗೆ ಪ್ರತಿದಿನ ಸಹಾಯ ಮಾಡ್ತಾನೆ. Praise the Lord. ಒಂದೊಂದು ಕ್ಷಣವು, Praise the Lord, ಒಂದೊಂದು ಸೆಕೆಂಡ್ ನಿನಗೆ ಸಹಾಯ ಬರೋದು ನಿನ್ನ ಕಂಪನಿಯಿಂದ ಅಲ್ಲ. Praise the Lord. ನಿನ್ನ ಕುಟುಂಬದಿಂದ ಅಲ್ಲ, ಯಾವ ದೇಶದಿಂದ ಅಲ್ಲ. Praise the Lord. ನಿನ್ನ ಸಹೋದರ ಸಹೋದರದಿಂದ ಅಲ್ಲ. ನಿನ್ನ ಸಹಾಯ ಬರೋದು ಸ್ವರ್ಗ ಸಿಂಹಾಸನದ ಜೀವನ ಅರಸನಾಗಿರುವ ಯೇಸು ಕ್ರಿಸ್ತ. ಹಲ್ಲೆಲೂಯಾ. ಆ ಒಂದು ಕೀರ್ತನೆ ಓದಿ ಹೋದರೆ ಮತ್ತೆ ಏನ್ ಮಾಡ್ತೀವಿ, 125ನೇ ಕೀರ್ತನೆಯಲ್ಲಿ ಬಹಳ ಒಂದು ಮಾತುಂಟು. ಯೆಹೋವನಲ್ಲಿ ಯಾರು ಭರವಸೆ ಇಡ್ತಾರೆ ಅವರು ಭಾಗ್ಯವಂತರಂತೆ. ಅಂದ್ರೆ ಆ ಜೀವನ ಪರ್ವತದಾಗಿ ಅವರು ಕದಲಿದ್ರಂತೆ. 125ನೇ ಕೀರ್ತನೆ 1-2, 125 ಸಿಕ್ಕಿತಾ?
125:1-2.
ಹಾ ಹಾ
ಯೆಹೋವನಲ್ಲಿ ಭರವಸೆ ಇಡುವವರು ಚೀಯೋನ್ ಪರ್ವತದ ಹಾಗೆ ಇದ್ದಾರೆ, ಅದು ಕದಲುವುದಿಲ್ಲ, ಸದಾ ಸ್ಥಿರವಾಗಿರುತ್ತದೆ.
ಹಾ ಹಾ ಹಾ
ಪರ್ವತಗಳು ಯೆರೂಸಲೇಮಿನ ಸುತ್ತಲೂ ಹೇಗೋ ಹಾಗೆಯೇ ಯೆಹೋವನು ಇಂದಿನಿಂದ ಸದಾಕಾಲವೂ ತನ್ನ ಜನರ ಸುತ್ತಲೂ ಇರುವನು.
ಹಾ. Praise the Lord. ಒಂದು ಮನೆಗೆ ಕಾಂಪೌಂಡ್ ವಾಲ್ ಹಾಕದಿದ್ದರೆ ಏನಾಗ್ತದೆ? ನಾಯಿ, ಆಡು, ಕೋಣ, ದನ ಎಲ್ಲ ಬರ್ತದೆ. ಕಾಂಪೌಂಡ್ ವಾಲ್ ಹಾಕಿದ್ರೆ ಅಲ್ಲಿ ಗೇಟ್ ಉಂಟು. Praise the Lord. ಅಲ್ಲಿ ಸುತ್ತಲೂ ಕಾಂಪೌಂಡ್. ಅದೇ ರೀತಿ ನನ್ನ ಸುತ್ತಲೂ ದೇವದೂತರ ಕಾವಲುಂಟು. Praise the Lord, hallelujah, praise the Lord. Police station ಸುತ್ತಲೂ ಪೊಲೀಸ್ ಸರ್ಪಗಳು ಅಂತ ಹೇಳ್ತಾರೆ. Praise the Lord. ಅದೇ ರೀತಿ ಸುತ್ತಲೂ ದೇವದೂತರ ಕಾವಲುಂಟು. Hallelujah, praise the Lord. ನೀನು ನಂಬಬೇಕು. Praise the Lord. ಆತ್ಮೀಯ ಕಣ್ಣಲ್ಲಿ ನೋಡ್ಬೇಕು, ಆ ಜಯ ಪಡಿಬೇಕು. Praise the Lord, hallelujah. ರಾತ್ರಿ ನನ್ನ ಪ್ರಿಯ ಸಹೋದರ ಸಹೋದರಿ, ಲೋಕದಲ್ಲಿ ಕಷ್ಟ ಬರ್ಬೋದು, ನನ್ನ ಜೀವಿತದಲ್ಲಿ ಕಷ್ಟ ಬರ್ಬೋದು, ಹೋರಾಟ ಬರ್ಬೋದು, ಆದರೆ ಜಯ ನಿನಗೆ ದೇವರೊಂದಿಗೆ ಬಾಳು. Praise the Lord. ದೇವರ ವಾಕ್ಯವನ್ನು ಆರೈಕೆ ಮಾಡು, ದೇವರ ವಾಕ್ಯವನ್ನು ಧ್ಯಾನ ಮಾಡು, ದೇವರಿಗೆ ಸ್ತೋತ್ರ ಹೇಳ್ತಾ ಇರು. Praise the Lord, hallelujah. ಕಾಲು ದೇವರಿಗೆ ಸ್ತೋತ್ರ ಹೇಳ್ತಿರು, ಈ ಲೋಕದ ಶಕ್ತಿಗಳು ಕದಲ್ತದೆ, ದೇವರ ಆತ್ಮನ ಶಕ್ತಿಯನ್ನು ಬರ್ತದೆ, ದೇವರ ಆತ್ಮ ಬಲದಿನೊಂದಿಗೆ ಬರ್ತದೆ. Praise the Lord, hallelujah. ಯಾವಾಗಲೂ ನಿಮಗೆ ಜಯದ ಮೇಲೆ ಜಯ ಕೊಡ್ಲಿಕ್ಕೆ ಇವತ್ತು, ನಾಳೆ, ನಾಳ್ದು ಅಂತಲ್ಲ, ಇಂದು, ನಾಳೆ, ನಾಳಲ್ಲ. ದೇವರ ವಾಕ್ಯ ಹೀಗೆ ಹೇಳ್ತಾ ಉಂಟು ಇಬ್ಬರು ಪತ್ರಿಕೆಯಲ್ಲಿ 13ರಲ್ಲಿ, ಯೇಸು ಕ್ರಿಸ್ತನು ನಿನ್ನೆದ್ದಾಗೆ ಇವತ್ತು, ಇವತ್ತಿದ್ದಾಗೆ ನಾಳೆ, ನಿರಂತರ ಅವನಿದ್ದಾನೆ, ನಿರಂತರ ನಿಜಯ. Praise the Lord, hallelujah. ಅದರಿಂದಾಗಿ ರಾತ್ರಿಯಲ್ಲಿ ದೇವರು ನಂಬುವ ದೇವರನ್ನು ಜಯ ಕೊಡ್ತಾನೆ. ಆತನ ವಾಕ್ಯ ಇದೇನಾಗುವ ಈ ವಾಕ್ಯದ ದೇವರನ್ನು ಆಶೆ ಮಾಡಲಿ. ಆಮೇನ್.